ಅಯ್ಯೋ ಹಾಳ್ಗಾರಿಯವನೇ, ಇಷ್ಟೊತ್ತು ಬೆಂಕಿ ಒಳಗೆ ಮಡಗ್ಬಿಟ್ಟಿರ್ತಾರೆ ಅಲ್ವಕ್ಕ?
ಅಯ್ಯೋ ಹೌದಕ್ಕ, ಇಷ್ಟೊತ್ತಿಗೆಲ್ಲ ಅವ್ರ ದೊಡ್ಡಪ್ಪನ ಆಗಿರುತ್ತೆ. ಇರ್ಬೋದಾಗಿತ್ತು, ನೀವೇನೇ ಕರ್ಕೊ ಬಂದ್ಬಿಟ್ರಲ್ಲ ಏನಕ್ಕೆ? ಇರ್ಬೋದಾಗಿತ್ತು, ಕೊನೆಯದಾಗಿ ಅವ್ರ ಮುಖ ನೋಡ್ಕೊಂಡು ಅವ್ರ ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡೇ ಬರ್ಬೋದಾಗಿತ್ತು. ನೀವು ಅರ್ಜೆಂಟ್ ಮಾಡ್ಕೊಂಡು ಕರ್ಕೊ ಬಂದ್ಬಿಟ್ರಲ್ಲ.
ಅಯ್ಯೋ ನನಗೆ ಇರೋಕ್ಕಾಗಲಿಲ್ಲ ಕಣಕ್ಕ, ಇರೋಕ್ಕಾಗಲಿಲ್ಲ. ಅವ್ನ ಮಕ ನೋಡೋಕ್ಕೆ ಹೊಟ್ಟೆ ಉರಿದ್ಬಿಡ್ತು ನನಗೆ, ಹೊಟ್ಟೆ ಉರಿದ್ಬಿಡ್ತು ನಿಜವಾಗ್ಲೂ. ನಿಜವಾಗ್ಲೂ ನನಗೆ ಒಸಿ ಹೊಟ್ಟೆ ಉರಿನಿಲ್ಲ ಕಣಕ್ಕ. ನನ್ನ ಗಂಡನ ನೋಡ್ಬಿಟ್ಟು ಹೊಟ್ಟೆ ಉರಿದೋಯ್ತು. ಚೆಂದಾಗಿ ಇಕ್ಕಿದ್ದೆಲ್ಲ ಉಣ್ಕೊಳ್ಳೋನು, ಎಷ್ಟು ಬಾಡ ಹಾಕರು ತಿನ್ಕೊಳ್ಳೋನು. ಚೆಂದಾಗಿದ್ದವನ್ನ ಇವತ್ತು ತಿಂದು ತಿಂದು ಮೈ ಬರ್ಸ್ಕೊಂಡಿದ್ದ. ಆ ಮೈಯ ಸುಡೋದ ನಾನು ಹೆಂಗಕ್ಕ ನೋಡನೆ, ಹೆಂಗೆ ನೋಡನೆ ಹೇಳಿ. ಅದಕ್ಕೋಸ್ಕರ ನಾನು ಬಂದ್ಬಿಟ್ಟಿದ್ದೆ ಕಣಕ್ಕ. ನಿಜವಾಗ್ಲೂ ನನ್ನಂಥ ಕರಂಗಿಡಿ ಯಾರೂ ಇಲ್ಲ ಕಣಕ್ಕ, ಯಾರೂ ಇಲ್ಲ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣಕ್ಕ. ಅಕ್ಕ ಅಯ್ಯೋ ನಾನು ಇರಲ್ಲ ಕಣಕ್ಕ, ನಾನು ಇರಲ್ಲ.
ಅಯ್ಯೋ ಸುಮ್ಮನಿರಿ ಅಕ್ಕ, ಏನು ಮಾಡ್ತೀರಾ ನೋಡಿ, ಒಳ್ಳೆಯವ್ರಿಗೆ ಕಾಲ ಅಲ್ಲ ಅಕ್ಕ. ನೀವು ಎಷ್ಟೊಂದು ಇಷ್ಟಪಡ್ತೀರಾ ನಿಮ್ಮ ಯಜಮಾನ್ರನ್ನ. ಸಾಯುವಾಗಾದ್ರೂ ಅವ್ರ ಅಂತ್ಯ ಸಂಸ್ಕಾರ ನೋಡೋಕ್ಕೂ ಇಷ್ಟಪಡಲಿಲ್ಲ ನೀವು. ಅವ್ರನ್ನ ಬೆಂಕಿ ಮೇಲೆ ಇಡೋದು ನೋಡಬೇಕಲ್ಲ ಅಂದ್ಬಿಟ್ಟು. ಛೇ, ನಿಮ್ಮಂಥ ಒಳ್ಳೆಯವ್ರ ಹತ್ರ ಬಾಳಾಟ ಮಾಡೋಕ್ಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅಂತ ಅನಿಸುತ್ತೆ. ಸುಮ್ಮನಿರಿ ಅಕ್ಕ, ನೀವೇನು ಬೇಜಾರು ಮಾಡ್ಕೋಬೇಡಿ. ಪಾಪ ಇಬ್ಬರು ನೀವು ಅಷ್ಟು ಚೆನ್ನಾಗಿದ್ರಿ. ನಾವು ನಮ್ಮ ಯಜಮಾನ್ರು ಅದನ್ನೇ ಮಾತಾಡ್ಕೊಳ್ತಿದ್ದು, ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಖುಷಿಯಿಂದಿದ್ದಾರೆ, ಅವ್ರು ನೋಡಿದ್ರೆ ಖುಷಿ ಆಗುತ್ತೆ, ಗಂಡ ಹೆಂಡತಿ ಅಂದ್ರೆ ಆ ಥರ ಇರಬೇಕು ಅಂತ ನಮ್ಮ ಮನೆಯವ್ರು ಯಾವಾಗಲೂ ಹೇಳೋರು. ಏನು ಮಾಡೋದಕ್ಕ, ಪಾಪ ಈ ಥರ ಆಗುತ್ತೆ ಅಂತ ನಾವು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ತುಂಬ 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 ಬೇಜಾರಾಗಿದೆ ಅಕ್ಕ ನಮಗಂತೂ. ಎಷ್ಟು ಬೇಜಾರಾಗಿದೆ ಗೊತ್ತಾ?
ಅಯ್ಯೋ ಬೇಜಾರಾಗ್ದ್ರೆ ಇನ್ನೇನಾದದಕ್ಕ, ಇನ್ನೇನಾದದು. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಣಕ್ಕ, ಭಾಳ ಬೇಜಾರಾಗ್ಬಿಟ್ಟದೆ ನಮಗೂ. ಏನು ಮಾಡ್ತೀಯಕ್ಕ, ಏನು ಮಾಡ್ತೀಯೇ? ನಿಜವಾಗ್ಲೂ ದೇವರು ಈ ಥರ ಶಿಕ್ಷೆ ಕೊಟ್ಟ, ಈ ಥರ ಶಿಕ್ಷೆ ಕೊಟ್ಟು ಇಷ್ಟು ಬಿರ್ನ ಕರ್ಕತಾನೆ ಅಂತ ಗೊತ್ತಿತ್ತಿಲ್ಲ ಕಣಕ್ಕ, ಗೊತ್ತಿತ್ತಿಲ್ಲ. ಅಯ್ಯೋ ಅಕ್ಕ, ಇನ್ನೇನಿಲ್ಲ, ಏನು ಮಾಡೋಕ್ಕಿರೋದು ನಾನು? ನಮ್ಮ ದೂರದ ಒಬ್ರು ಸಂಬಂಧಿ ಅವ್ರವ್ರ ಮನೆಗೆ ಹೋಗಲ್ಲಿ ಸೇರ್ಕತೀನಿ. ನನಗದೇನು ಅಡ್ವಾನ್ಸ್ ಕೊಟ್ಬಿಡಿ ಅಕ್ಕ.
ಅಲ್ಲಕ್ಕ, ಯಾರು ಸಂಬಂಧಿಕರೇ ಇಲ್ಲ ಅಂತ ಹೇಳಿದ್ರಿ ಮತ್ತೆ?
ಅಯ್ಯೋ ಯಾರೂ ಇಲ್ಲ, ಅವರೊಬ್ರು ದೂರ ಸಂಬಂಧಿ, ಒಬ್ರು ಅಜ್ಜಿ. ಅಲ್ಲಿಗೆ ಹೋಗಿ ನಾನು ಹೆಂಗೋ ಕಾಲ ಕಳಿತೀನಿ ಅಕ್ಕ. ಹೆಂಗೋ ನನ್ನ ಗಂಡ ಇದ್ದ ಬಾಡಿಗೆ ಕಟ್ಕೊಂಡು ಹೋಗೋನು ಇದ್ದಿದ್ರು. ಈಗ ನೀವು ಬಾಡಿಗೆ ಇಲ್ದಾನೆ ಇರ್ಸ್ಕೊಳಕ್ಕಾಯ್ತದ ಹೇಳಿ ಅಕ್ಕ?
ಅಯ್ಯೋ ಅಕ್ಕವ್ರೆ, ಹಂಗಾಗುತ್ತಾ? ಬಾಡಿಗೆ ಕೊಡ್ದೆ ನಾವು ಹೇಗೆ ಇರ್ಸ್ಕೊಳಕ್ಕಾಗುತ್ತೆ ಹೇಳಿ? ಇವಾಗ ನಿಮ್ಗೆ ಅಲ್ಲಿ ಹೋಗೋಕ್ಕೇನು ತೊಂದರೆ ಇಲ್ವಾ? ನೋಡಿ ಸ್ವಲ್ಪ ದಿನ ಇರಿ, ಹೋಗಿರಂತೆ.
ಇಲ್ಲ ಕಣಕ್ಕ, ಇಲ್ಲ. ನನಗೆ ಇಲ್ಲಿದ್ರೆ ಅವ್ರ ನೆನಪು ಪದೇ ಪದೇ ಬರುತ್ತೆ. ನಿಜವಾಗ್ಲೂ ನಾನು ಏನಾದರೂ ಮಾಡ್ಕೊಬಿಡ್ತೀನಿ ಅವ್ರ ನೆನೆಸ್ಕೊಂಡು. ಅದಕ್ಕೋಸ್ಕರ ಇಲ್ಲಿ ಇರೋಕ್ಕೆ ಇಷ್ಟ ಆಯ್ತಿಲ್ಲ ಕಣಕ್ಕ ನನಗೆ. ನಾನು ಹೋಗಬೇಕು. ದಯವಿಟ್ಟು ದಯವಿಟ್ಟು ಅಡ್ವಾನ್ಸ್ ದುಡ್ಡು ಕೊಟ್ಬಿಡಿ ನನಗೆ. ನಾನು ಒಯ್ತೀನಿ, ಎಲ್ಲಾದರೂ ಕಾಲ ಕಳೀತೀನಿ. ನಿಜವಾಗ್ಲೂ ಅವ್ರನ್ನ ಕಳ್ಕೊಂಡು ನಾನು ಭಾಳ ನೋವಲ್ಲಿದ್ದೀನಿ ಕಣಕ್ಕ,
ಆಯ್ತಕ್ಕ, ಆಯಿತು. ಪಾಪ ನಿಮ್ಮ ಪರಿಸ್ಥಿತಿ ನೋಡಿದ್ರೆ ನಿಜವಾಗ್ಲೂ ನಮಗೆ ಯಾವ ಥರ ಆಗುತ್ತೆ ಗೊತ್ತಾ? ದೇವರು ನಿಮಗೆ ಒಳ್ಳೇದಾಗಲಿ ಅಕ್ಕ, ಶಕ್ತಿ ಕೊಡಲಿ, ಧೈರ್ಯ ಕೊಡಲಿ ದೇವರು ಅಂತ ನಾನು ಬೇಡ್ಕೊಳ್ತೀನಿ. ಯಜಮಾನ್ರು ಬರಲಿ ಅಕ್ಕ ಮನೆಗೆ, ಬಂದಮೇಲೆ ಅವ್ರ ಹತ್ರ ಮಾತಾಡಿ ನಾನು ಇಸ್ಕೊಡ್ತೀನಿ ಅಡ್ವಾನ್ಸ್ನ, ಆಯಿತಾ? ಹೇಳ್ತೀನಿ, ಪೇಂಟಿನ ದುಡ್ಡು ಅದು ಇದೇನು ಹಿಡ್ಕೋಬೇಡಿ, ಕೊಟ್ಬಿಡಿ ಅಂತೀನಿ. ಕೊಡ್ತಾರೆ ಬಿಡಿ ಅಕ್ಕ, ನಿಮ್ಮ ದುಡ್ಡು ನಮ್ಗೆ ಏನಕ್ಕೆ? ಪಾಪ ನೀವೇ ಗಂಡನ ತಿನ್ಕೊಂಡು ಇಷ್ಟೊಂದು ಬೇಜಾರಲ್ಲಿದ್ದೀರಾ, ಅದ್ರ ಮಧ್ಯದಲ್ಲಿ ನಿಮ್ಮ ಹತ್ರ ನಾವು ದುಡ್ಡು ಬೇರೆ ಇಸ್ಕೋಬೇಕಾ? ಬೇಡ ಬಿಡಿ ಅಕ್ಕ.
ಏನೋ ನಿಮ್ಮದು ಅಡುಗುಣಕ್ಕೆ ದೇವರು ಒಳ್ಳೇದು ಮಾಡಲಿ ಕನಕ. ನಿಜವಾಗ್ಲೂ ಈ ಥರ ಮಾಡ್ತಾರೆ ಅಂತ ನಾನು ನನ್ನ ಗಂಡನ ಬಗ್ಗೆ ನಾನು ಕನ್ಸ್ಕೊಂಡಿದ್ದೆ ಕನಕ. 100 ಕಾಲ ಸುಖವಾಗಿ ಬಾಳ್ಬೇಕು ಜೊತೇಲಿ ಅಂತ ಅಷ್ಟು ಆಸೆ ಇಟ್ಕೊಂಡಿದ್ದೆ.
ಏನು ಮಾಡ್ತೀರಕ್ಕ, ನಿಮ್ಮ ನಿಜವಾದ ಪ್ರೀತಿನ ನೋಡಿ ಸಹಿಸೋಕ್ಕಾಗಿಲ್ಲ ದೇವ್ರಿಗೆ, ಅದಕ್ಕೆ ಈ ಥರ ಶಿಕ್ಷೆ ಕೊಟ್ಟ. ನೀವೇನು ವರಿ ಮಾಡ್ಕೋಬೇಡಿ, ಆ ಭಗವಂತ ಎಲ್ಲನೂ ಒಳ್ಳೇದು ಮಾಡ್ತಾನೆ. ಧೈರ್ಯವಾಗಿರ್ಬೇಕಕ್ಕ, ಈ ಸಮಯದಲ್ಲಿ ನೀವು ಧೈರ್ಯ ತಂದ್ಕೊಡ್ಬೇಕು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಅಕ್ಕ. ಊಟ ತಕ ಬರ್ತೀನಿ.
ಹ್ಞೂ, ತಗೊಬರೋಗಿ ಅಕ್ಕ, ತುಂಬ ಹೊಟ್ಟೆ ಹಸಿತಾ ಇದೆ. ಅಯ್ಯೋ ನೋಡು, ಇವ ಅಕ್ಕನ ಗಂಡನ್ ತಿನ್ಕೊಂಡು ಊಟ ತಿನ್ನಕ್ಕೆ ಬಟಾಡ್ತಾಳೆ ಅನ್ಕೋಬೇಡಿ, ನನಗೆ ಹಸು ತಡೆಯೋಕ್ಕಾಯ್ಕಿಲ್ಲ.
ಕಷ್ಟ ಸುಖನ ಹೊಟ್ಟೆ ಕೇಳ್ತಕ್ಕ, ಪಾಪ ನಾವು ಯಾಕೆ ಆ ಥರ ಅನ್ಕೊಳ್ಳಿ, ನಾವೇನು ಅನ್ಕೊಳ್ಳಲ್ಲ ಅಕ್ಕ. ಪ್ಲೀಸ್ ಅಕ್ಕ, ನೀವೇನು ಬೇಜಾರು ಮಾಡ್ಕೋಬೇಡಿ ಅಕ್ಕ. ಹೊಟ್ಟೆ ಕೇಳುತ್ತಾ ನಮ್ಗೆ ಗೊತ್ತಾಗಲ್ವಾ? ಇರಿ ಅಕ್ಕ.
ಸರಿ ಆಯಿತು. ಅವನ ಸತ್ ಮೇಲೆ ಇಲ್ಲೇನು ಕೆಲಸ, ಮೊದಲು ಊರು ಸೇರ್ಕೋಬೇಕು. ಅಲ್ಲ ಏನು ಮಾಡೋದು, ಏನಂತ ಹೇಳೋದು, ಏನಾದ್ರು ಪ್ಲ್ಯಾನ್ ಮಾಡಬೇಕಲ್ಲ. ಫೋನ್ ಮಾಡೋದ. ಅಲ್ಲ ರೀ, ನಾನು ಉರ್ಮಿಳ.
ಅಲ್ಲ ಅಯ್ಯೋ, ನಿಮ್ಮ ಅವ್ವನ ಮಾಕನ ಬಿಡಿ, ಎಲ್ಲಿಗೋಗಿದ್ದಿ? ಸುಬ್ಬನ್ ಜೊತೆ ಓಡೋಗಿದೀಯಾ?
ಏಯ್, ಏನು ತಲೆ ಕೆಟ್ಟೋಗಿದ್ದದ ನಿನಗೆ? ಏನು ಕುಡ್ಗಿಡ್ದಿದ್ದಿ ಹೆಂಗೆ ವಾತಾರತ್ತೆಯ? ನಿನ್ನ ಬಾಯಲ್ಲಿ ಇಟ್ಟಕ್ಕೆ ಇದಕ್ಕೆ ಬೊಗಳ್ತಾ ಇದ್ದಿ ನೀನು?
ಆಗ ಇಟ್ಟಾಗ್ತಾರೆ ಕತೆ. ಎಲ್ಲಮ್ಮಿ ಹೋಗಿದಿ? ಎಲ್ಲೋಗಿದಿ? ಮನೆ ಹಾಳಿ ನೀನು? ಕಂಡಂಗೆ ಮನೆ ಹಾಳು ಮಾಡ್ಬೇಕು ಅನ್ಕೊಂಡಿದ್ದೀಯ ನೀನು? ಲೋಪರ್ ಬಡ್ಡಿ, ನಮ್ಮ ಮನೆ ಹಾಳು ಮಾಡಕ್ ಇದೆಯಲ್ವ ನೀನು? ನನ್ಗೆ ಗೊತ್ತು ಕಣಮ್ಮಿ, ನಿನ್ ಬುದ್ಧಿ ಅಲ್ಲವಾ ಲೋಪರ್ ಬಡ್ಡಿ ನೀನ. ಏನ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ನೀನು?
ಏ ನಿನ್ಗೆ ಹುಚ್ಚ, ನಿನಗೆ ಹುಚ್ಚ ಹೇಳು. ಏ ನಾನು ಎಲ್ಲಿಗೆ ಹೋಗಿದ್ದಾನೆ, ಎಲ್ಲಿಗೆ ಹೋಗಿದ್ದಾನೆ ಸುಬ್ಬ?
ಅವನು ನೀನು ಓಡೋಗಿದ್ದೀ ಅನ್ಕೊಂಡು ಊರಲ್ಲೆಲ್ಲ ಕುಣಿತಾ ಕೂತವ್ರೆ.
ಯಾರ್ಯಾರು ಏನೇನೋ ಬೊಗಳ್ತಾರ, ನೀನು ಬೊಗಳ್ತಾ ಇದೀಯಾ? ನಾನು ಕಾಸಿಗೆ ಬಂದಿದ್ದೆ, ಬತ್ತೇವ್ನಿ ನಾಳೆ ಕೊತ್ತಂತೆ ಬತ್ತೀನಿ.
ಏನ ಕಾಸಿಗೆ ಹೋಗಿದಿ? ತಲೆ ಕೆಟ್ಟೋಗಿದ ನಿನ್ಗೆ? ಹೇಳ್ದನ್ ಕೇಳ್ದನ್ಗೆ ಯಾಕೆ ಹೋದೆ ನೀನು? ಹೇಳ್ಬಿಟ್ಟು ಹೋಗುವೆ ನೀನು ಹೋಗೋದಿದ್ರೆ? ಹೇಳ್ಬಿಟ್ಟು ಹೋಗುವೆ? ಹೇಳ್ಬಿಟ್ಟು ಹೋಗಾಯ್ತಿತ್ತಿಲ್ವಾ?
ಅಯ್ಯೋ ಹೇಳ್ದಂಗೆ ಬತ್ತೀನಿ ಅನ್ಕೊಂಡು ಅರ್ಕೆ ಮಾಡ್ಕೊಂಡಿದ್ದೆ ಕಣ್ಮರೆಯ. ಅದಕ್ಕೆ ಕದ್ ಬಂದಿದ್ದು ನಾನು. ಈಗ ಹರಕೆ ತೀರ್ಸ ಆಯಿತು. ಅದಕ್ಕೆ ಇನ್ನು ಫೋನ್ ಮಾಡಿ ಕೇಳ್ತೀಯ ಅಂದ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ ನಾನು. ಹರಕೆ ಕಟ್ಕೊಂಡಿದ್ದೆ. ಒಂದು ಸತಿ ನಿನಗೂ ಸರಿತಿತ್ತೀವಲ್ಲ, ಆಗ ಯಾರಿಗೂ ಹೇಳ್ದಂಗೆ ಕಾಸಿಗೆ ಬರ್ತೀನಿ ಕಣಪ್ಪ ಅಂದ್ಕೊಂಡು ಹರಕೆ ಮಾಡ್ಕೊಂಡಿದ್ನ. ಅದಕ್ಕೆ ಹರಕೆ ತೀರಿಸ್ತಾ ಹೊತ್ತಿಗೆ ಏನತ್ತಾಗೆ ನನಗೆ ನೆಮ್ಮದಿನೇ ಇತ್ತಿತ್ತಿಲ್ಲ ಮನ್ಸಿಗೆ. ತಾಡು ತೀರ್ಸ್ಬಿಟ್ಟು ಬಂದ್ಬಿಡೋದ ಈಗ ಅನ್ಕೊಂಡು ಏನು ಕೇಮಿತಿತ್ತೀವಲ್ಲ ಅಂತ ಬಂದೆ ಕತೆ. ನಾಳೆಕೋ ನಾಡ್ದು ಓದ್ಲಂತೆ ಬರ್ತೀನಿ, ಬರ್ತೀನಿ ಬಿಡು. ಅಲ್ಲ ನೀನು ಸರಿ ಅದನು ಬಿಡು, ಹಂಗ ಬುದ್ಧಿ ಕಲಿಯೋದು. ನಾನು ಎಲ್ಲಿಗೆ ಹೊಂಟೋದ ನೀನು ಬಿಟ್ಬಿಟ್ಟು ಗಂಡನ ಮೋಸ ಮಾಡೋಂಥ ಬುದ್ಧಿ ಕಲ್ಸಿದನು ನಾನು.
ಓ, ಕಾಸಿಗೆ ಹೋಗಿದ್ದ? ಮತ್ತೆ ಬಡ್ಡಿ ಹಾಕ್ಲು ಇಲ್ಲ ಅಲ್ಲವ, ಏನೇನೋ ಒಸಿ ಎಲ್ಲ ಕಣಮಿ. ನನಗೆ ಗೊತ್ತು, ನಾನು ಎರ್ತಿ ಬಗ್ಗೆ ನಂಬಿಕೆ ಇದೆ ನನಗೆ. ನಾನು ಎರ್ತಿ ಅಂತವಳಲ್ಲ ಅಂತ ಹೇಳ್ದೆ ಎಲ್ರಿಗೂ. ಆದ್ರೂ ಬಡ್ಡಿ ಹಾಕ್ಲು ಎಲ್ಲವ ಓಡೋಗಳೆ ಓಡೋಗಳೆ ಸುಬ್ಬನ್ ಕಟ್ಕೊಂಡು ಅನ್ಕೊಂಡು ಎಲ್ಲ ಒಸಿ ಇಲ್ಲ ಕಣಮಿ. ಊರಲ್ಲೆಲ್ಲ ಏನು ಅದೇ ಗಬ್ಬಿಡ್ದು ಕುಂತದೆ.
ಅಲ್ಲ, ನನಗೆ ಹುಚ್ಚ ಅವ್ನು ಕೊಟ್ಟು ಹೋಗಕ್ಕೆ ಏನು ತಲೆ ಕೆಟ್ಟೋಗಿದ್ದದಂತ ಇಳಿಸಿವೆ ಮರುವದಿಯೇ. ನಾನು ಇರ್ತೀಯ ಅಂತೇವಳ, ನಾನು ಇರ್ತಿ ಸುದ್ದಿಗೆ ಬಂದರೆ ಸರಿಯಾದ ಕೆಲಸ ಮಾಡ್ತೀನಿ ಅಂತ ಉಗುವೆ ಕ್ಯಾಕರ್ಸಿ ಮಕ್ಕೆ ಯಾವ ಸಾವಂತಿ ಮಕ್ಳಂಗೆ ಅಂತಿದ್ರು. ಪರವಾಗಿಲ್ಲ, ಸುಮಾರಾಗೆ ಮಾತಾಡ್ತಾರೆ. ಅದಕ್ಕೆ ಹೇಳೋದು, ಸದ್ರ ಕೊಡ್ಬೇಡಕ್ಕ ನಮ್ಮ ಮುಡ್ಡೆ ಮಗನೇ, ಅಲ್ಲೆಲ್ಲ ಇಳಿಸ್ತಾ ಇಳಿಸ್ತಾ ಬಾ ಮರುವದಿಯ ಅಂತ ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ. ಹ್ಞೂ ಸರಿ ಬಿಡು, ಆಯಿತು. ಇಲ್ಲಿ ನೆಟ್ ಸಿಗಕ್ಕಿಲ್ಲ, ಫೋನು ಸುಜ್ಕಿ ಚಪ್ಪಾದರೆ ಏನೋ ಅನ್ಕೋಬೇಡ, ಬರ್ತೀನಿ. ಏ ನಾನೇನು ಓಡೋಗಿಲ್ಲ, ನಾನೇ ಕೊಡಗನೆ. ಹ್ಞೂ, ನಾನೇನು ಆಗಲೇ ಯಾವಾಗಲೂ ಅವಳು ಅವ್ನು ಸಬಾಸ ಬಿಡ್ತೀನಿ, ನಿಂಗೆ ಗೊತ್ತಿಲ್ವ ನನ್ನ ಬಗ್ಗೆ ಏನು ಅಂತ? ನಾನೇ ಅವ್ನು ಕೊಟ್ಟೋಗನ್ ಮರೆಯೇ. ಎಲ್ಲೋಗಿದ್ದಾನಂತೆ, ಏನಂತೆ, ಏನು ಕತೆ ಅಂತೆ?
ಎಲ್ಲೋಗಿದಾನ ಕಣಪ್ಪ ಅದೇನೋ ಅವಳನ್ನ ಅದನ್ನೇನೋ ಕೆಣಕ್ಬಿಟ್ಟು ಹೋಗಿರೋನು, ಇನ್ನೂ ಊರಿಗೆ ಬಂದಿಲ್ಲ. ಎಲ್ಲೋಗಿದಾನೆ, ಯಾತಕ್ಕೆ ಹೋಗಿದಾನೆ, ಎಲ್ಲ ಅವನೇನದೇ ಗುರ್ತು ಹೋಗು ಸಿಕ್ಕಿಲ್ಲ. ಯಾರು ಅವ್ರ ಮನೆಯವ್ರೇನು ತಲೆಗೆಡ್ಸ್ಕೊಂಡು ಕೂತಿದಾರ, ಹೋದ್ರು ಹೋಯ್ತಾನೆ ಅನ್ಕೊಂಡು ಸುಮ್ಮನೆ ಅವರಲ್ಲ. ಆದ್ರಿಂದ ಯಾರಿಗೂ ಏನು ಅಷ್ಟು ಮಾಹಿತಿ ಇಲ್ಲ.
ಅಯ್ಯೋ, ಹೆಂಗಾರು ಮಾಡ್ಕೊಳ್ಳ ಹಾಕ್ ಮರೆ, ನಮ್ಗೆ ಯಾಕೆ ಕಂಡವ್ರ ಮನೆ ಸುದ್ದಿ ಕಟ್ಕೊಂಡು ನಮಗೇನು? ಯಾರು ಸುದ್ದಿ ಕಟ್ಕೊಂಡು ನಮ್ಗೇನು? ನಾಳೆ ಕೊನಾರ್ದ ಒತ್ಲಂತೆ ಬತ್ತೀನಿ ಊರಿಗೆ ಹಂಗಂತ ಅಂದ್ಬಿಡು ನೀನು.
ಯಾರು ಕೇಳನೆ?
ಶಿವರಾಜನ್ಗೆ ಹೇಳು ಮರೆಯೇ, ಶಿವರಾಜನ್ಗೆ ಹೇಳು. ಶಿವರಾಜನ್ಗೆ ಫೋನ್ ಮಾಡ್ಬಿಟ್ಟು ಅವನಿಗೂ ಫೋನ್ ಮಾಡೋದಾದ್ರೆ ಫೋನ್ ಸಿಗ್ತಾ ಇಲ್ಲ. ಅವ್ವ ಹೇಳ್ದಂಗೆ ಕಾಸಿಗೆ ಬರ್ತೀನಿ ಅಂದ್ಬಿಟ್ಟು ಹರಕೆ ಕಟ್ಕೊಂಡಿದ್ಲಂತೆ, ಮುಗಿಸ್ಕೊಂಡ್ ಬರ್ತಿದ್ದಾಳಂತೆ ಅಂತ ಅನ್ನು. ಅವನೇನು ಅನ್ಕೊಂಡಿದ್ದಾನೆ ಏನೋ, ನಮ್ಮ ಓಡೋಗಳು ಅನ್ಕೊಂಡಿದ್ದಾನೆ ಅವನುವೇ.
ಹ್ಞೂ, ಅವನು ಹಂಗೆ ಅನ್ಕೊಂಡಿರೋದು ಮತ್ತೆ.
ಅಯ್ಯ ಸರಿ ಕದ್ಬಿಡು, ಜನಗಳು ಒಳ್ಳೆ ಚೆನ್ನಾಗಿ ಮಾತಾಡ್ತಾರೆ ಕಣ. ಸರಿ ಸರಿ, ರಸು ಈ ಟ್ರೈನಲ್ಲೆಲ್ಲ ಏನು ರಸ ಕುಂತದೆ, ಮಡ್ಗು ಮಡ್ಗು ಫೋನ.
ಸರಿ ಆಯಿತು, ಮಾಡ್ತೀನಿ ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.